Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಪೈಪಿಂಗು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ ಬನ್ನಿ. ಮಾಮೂಲಿ ಈ ಥರ ಬಟ್ಟೆನ ಕ್ರಾಸಾಗಿ ಎಕ್ಸ್ಟ್ರಾ ಪೀಸ್ ತೊಗೊಂಡಿದ್ದೀನಿ ನಾನು. ಬಾರ್ಡರ್ಗೆ ಮ್ಯಾಚಿಂಗ್ ಆಗೋ ಥರ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಇದನ್ನು 1.5 ಇಂಚಿಗೆ ಈ ರೀತಿ ಕಟ್ ಮಾಡ್ಕೋಬೇಕು, ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ನೀವು ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ ನೀಟಾಗಿ ಒಂದೇ ಲೆವೆಲ್ಗೆ. ಇವಾಗ ಇದನ್ನು ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಒಂದು ಈ ಥರ ಇಟ್ಕೊಂಡು ಒಂದು ಉಲ್ಟಾ ಇಟ್ಕೊಂಡು ಮ್ಯಾಚ್ ಮಾಡಿ ಇವಾಗ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಫಿನಿಶಿಂಗ್ ಆಗಿ ಬರುತ್ತೆ. ಈ ಥರ ಸ್ಟಿಚ್ ಮಾಡಿಕೊಂಡು ಎಲ್ಲ ಪೀಸನ್ನು ಅದೇ ರೀತಿ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂಥರ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇದು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಈ ಥರ ಸ್ಟಿಚಿಂಗ್ ಮಾಡಾದಮೇಲೆ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಜಾಯಿಂಟಿಂಗ್ ಆದಮೇಲೆ ಮತ್ತೆ ಇವಾಗ ಇದನ್ನು ನೀಟಾಗಿ ಆ ಕಡೆ ಈ ಕಡೆ ಕ್ರಾಸಾಗಿದ್ದರೆ ಕಟ್ ಮಾಡ್ಕೊಂಬಿಡಿ. ಎಕ್ಸ್ಟ್ರಾ ಒಂಚೂರು ಕ್ರಾಸಾಗಿದ್ದರೆ ಈ ರೀತಿ ಕ್ರಾಸ್ ಆಗಿರೋ ಬಟ್ಟೆನ ಕಟ್ ಮಾಡಿಬಿಡಿ. ಆವಾಗ ನಮಗೆ ಅಲ್ಲಿ ಸ್ಟಿಚ್ ಮಾಡುವಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಓಕೆನಾ? ಈ ರೀತಿ ಸೀದಾ ಇಟ್ಕೊಳ್ಳಿ ಬ್ಲೌಸ್ ಪೀಸ್ನ. ಆ ಲೈನಿಂಗ ಬ್ಲೌಸ್ ಪೀಸ್ನ ಎಳೆಯೋಕೆ ಹೋಗ್ಬಾರ್ದು. ಈ ಲೈನಿಂಗ್ ಮೇಲೆ ಪೀಸ್ ಕೊಡ್ತಾ ಇದೀವಲ್ಲ ಅದನ್ನು ಸ್ವಲ್ಪ ಎಳ್ಕೊಳ್ಳಿ. ಓಕೆನಾ? ಕೆಳಗಡೆ ಪೀಸ್ ಎಳೆಯೋಕೆ ಹೋಗ್ಬಾರ್ದು, ಮೇಲ್ಗಡೆ ಪೀಸ್ ಮಾತ್ರ ಒಂಚೂರು ಎಳ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಒಂಥರ ಸ್ಟಿಫಾಗಿ ಬರುತ್ತೆ ಪೈಪಿಂಗು. ಓಕೆನಾ? ಜಾಸ್ತಿ ಎಳಿಬಾರ್ದು, ಸ್ವಲ್ಪ ಲೈಟಾಗಿ ಎಳ್ಕೊಂಡು ಸ್ಟಿಚ್ ಮಾಡಿ. ಕೆಳಗಡೆ ಪೀಸ್ ಎಳೆಯೋಕೆ ಹೋಗ್ಬೇಡಿ. ಕೆಳಗಡೆದು ಎಳೆದ್ಬಿಟ್ರೆ ನೀವು ಎಕ್ಸ್ಪೆಂಡ್ ಆಗಿಬಿಡುತ್ತೆ. ಮೇಲ್ಗಡೆ ಪೀಸ್ ಪಟ್ಟಿ ಕೊಡ್ತಿದ್ವಲ್ಲ ಪೈಪಿಂಗ್ ಪೀಸು ಬ್ಲೂ ಕಲರ್ದು, ಅದನ್ನು ಮಾತ್ರ ಸ್ವಲ್ಪ ಎಕ್ಸ್ಪೆಂಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಕೆಳಗಡೆ ಪೀಸ್ ಯಾವುದೇ ಕಾರಣಕ್ಕೂ ಎಳೆಯಬಾರ್ದು. ಮೇಲ್ಗಡೆದು ಮಾತ್ರ ಸ್ವಲ್ಪ ಎಳ್ಕೊಂಡು ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಒಂದೇ ಮಾರ್ಜಿನ್ ಇರಬೇಕು. ಹಾಗಿದ್ರೆ ಪೈಪಿಂಗ್ ನೀಟಾಗಿ ಬರುತ್ತೆ. ಥ್ರೆಡ್ ಪೈಪಿಂಗ್ ಥರ ಸಣ್ಣದಾಗಿ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಈ ರೀತಿ ನಾವು ಸಣ್ಣದಾಗಿ ಒಂದೇ ಮಾರ್ಜಿನಲ್ಲಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ಪೈಪಿಂಗು ಚೆನ್ನಾಗಿ ಬರುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡು ಇದಕ್ಕೆ ನ್ಯಾಚ್ ಹಾಕ್ಬಾರ್ದು. ಪೈಪಿಂಗ್ ಕೊಡಬೇಕಾದ್ರೆ ಇದಕ್ಕೆ ನ್ಯಾಚ್ ಹಾಕ್ಬಾರ್ದು. ಎಮ್ಮಿಂಗ್ ಮಾಡಿದ್ರೆ ಮಾತ್ರ ನ್ಯಾಚ್ ಹಾಕ್ಕೋಬೇಕು. ಇದಕ್ಕೇನು ನ್ಯಾಚ್ ಹಾಕೋ ಅವಶ್ಯಕತೆ ಇಲ್ಲ ಪೈಪಿಂಗ್ಗೆ. ಮತ್ತು ಅದು ಪ್ಲೇನ್ ಪೀಸಲ್ಲಾದರೆ ಇನ್ನೂ ಹಾಕ್ಲೇಬಾರ್ದು ನ್ಯಾಚನ್ನ. ನೋಡಿ, ಈ ರೀತಿ ನಾವು ಎಷ್ಟು ಸ್ಟಿಚ್ ಮಾಡಿರ್ತೀವಿ ಮಾರ್ಜಿನು ಅಷ್ಟಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ತುದಿಗೆ ಹಾಕ್ಕೊಳ್ಳಿ ಸ್ಟಿಚ್ನ. ಯಾಕೆಂದರೆ ಮೇಲ್ಗಡೆ ಪೈಪಿಂಗ್ ಹಾಕಿದಾಗ ಮೇಲೆ ಸ್ಟಿಚ್ ಕಾಣಿಸುತ್ತೆ. ಅದಕ್ಕೋಸ್ಕರ ಕೆಳಗಡೆಗೆ ನೀವು ಅದೆಷ್ಟು ಮಾರ್ಜಿನಿಗೆ ಬಿಟ್ಟು ಹಿಂಗೆ ಈ ಥರ ಸ್ಟಿಚ್ ಮಾಡ್ತಾ ಇರ್ತೀರಲ್ಲ, ಕೆಳಗಡೆಗೆ ಹಾಕಿ. ಮೇಲ್ಗಡೆ ಪೈಪಿಂಗ್ ಬರೋದ್ರಿಂದ ಆ ಸ್ಟಿಚ್ ಕಾಣಿಸ್ಬಾರ್ದು ಮೇಲ್ಗಡೆಗೆ. ಕೆಳಗಡೆಗೆ ಇದ್ದರೆ ಅದು ನಾವು ಫೋಲ್ಡ್ ಮಾಡಿದಾಗ ಕೆಳಗಡೆಗೆ ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡೋದ್ರಿಂದ ನಿಮಗೆ ಪೈಪಿಂಗು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಲ್ಲ, ಒಂದೇ ಮಾರ್ಜಿನ್ ಇರುತ್ತೆ. ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಓಕೆನಾ? ನಾವು ಎಷ್ಟು ಮಾರ್ಜಿನ್ ಬಿಟ್ಟಿರ್ತೀವೋ ಅಷ್ಟು ಸಣ್ಣದಾಗಿ ಬರುತ್ತೆ ಪೈಪಿಂಗು. ಅದನ್ನ ಒಂದೇ ಸಮನಾಗಿ ಮಾಡೋದು ಇದು ಅದಕ್ಕೋಸ್ಕರನೇ. ಈ ಥರ ಒಂದೇ ಸಮ ಇದ್ದರೆ ನಮಗೆ ಪೈಪಿಂಗು ಒಂದೇ ಲೆವೆಲಾಗಿ ಬರುತ್ತೆ. ಇಲ್ಲಾಂದರೆ ನಾವೆಲ್ಲಿ ಬಟ್ಟೆ ಹೆಚ್ಚು ಕಮ್ಮಿ ಒಂಚೂರು ಸಣ್ಣ ದಪ್ಪ ಸ್ಟಿಚ್ ಮಾಡಿದರೆ ಪೈಪಿಂಗು ಅದೇ ರೀತಿ ಬರುತ್ತೆ, ಓಕೆನಾ? ಅದಕ್ಕೋಸ್ಕರನೇ ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡಬೇಕು. ನೀವು ಕಾಲು ಇಂಚ್ ಬಿಟ್ಟರೆ ಕಾಲು ಇಂಚಿಗೆ ಬರಬೇಕು, ಕಾಲು ಇಂಚಿಗೆ ಬರಬೇಕು. ಇಲ್ಲ ಅರ್ಧ ಇಂಚ್ ಬಿಟ್ಟರೆ ಅರ್ಧ ಇಂಚ್ ಮಾರ್ಜಿನಲ್ಲೇ ಬರಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದು ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡಬೇಕು. ಯಾಕೆಂದರೆ ಕತ್ರಿ ಶಾರ್ಪ್ ಇದ್ದರೆ ಬಟ್ಟೆ ಗಿಟ್ಟೆ ಕಟ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ನೋಡಿಕೊಂಡು ಬರೀ ನಾವು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಅದನ್ನು ಮಾತ್ರ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕಟ್ ಮಾಡ್ತಾಯಿದ್ದೀನಲ್ಲ ಆ ಥರ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಬಟ್ಟೆ ಗಿಟ್ಟೆ ನ್ಯಾಚ್ ಹಾಕ್ಕೊಂಡ್ರೆ ಆಮೇಲೆ ಅದು ಬಿಚ್ಚಿ ಮಾಡೋಕ್ಕಂತೂ ಆಗೋಲ್ಲ, ತುಂಬ ಕಷ್ಟ ಆಗುತ್ತೆ. ಆಮೇಲೆ ಫುಲ್ಲು ಬ್ಲೌಸೇ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಅದನ್ನ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ, ಓಕೆನಾ? ಅದು ಕಟಿಂಗ್ ಮಾಡಾದಮೇಲೆ ಇವಾಗ ಅಲ್ಲಿ ತುದೀಲಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನೀವು ತುದೀಲಿ ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಒಂದೇ ಲೆವೆಲ್ಗೆ ಅದನ್ನ ಫೋಲ್ಡ್ ಮಾಡ್ತೀರೋ ಅದು ಮುಂದೆ ಸ್ಟಿಚ್ ಮಾಡ್ಕೊತಾ ಹೋಗ್ತಾ ನೀಟಾಗಿ ಬರುತ್ತೆ. ನೀವು ಅಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಹೋಯ್ತಾ ಹೋಯ್ತಾ ಚಿಕ್ಕದು ದೊಡ್ಡದು ಆ ಥರ ಆಗ್ಬಿಡುತ್ತೆ. ಅಲ್ಲಿ ನೀಟಾಗಿ ಫೋಲ್ಡ್ ಮಾಡಿ, ಡಬಲ್ ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಅವಾಗೇನಾಗುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ನಾನು ಇಲ್ಲಿ ತೋರಿಸಿದ್ನಲ್ಲ ಕೆಳಗಡೆ ನೀಟಾಗಿ ಅದು ಎಷ್ಟು ಮಾರ್ಜಿನ್ ಬಿಟ್ಟಿದ್ದೀವಿ ಅಷ್ಟಕ್ಕೇ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಆವಾಗೇನಾಗುತ್ತೆ, ನಮ್ಗೆ ಎಷ್ಟು ಮಾರ್ಜಿನ್ ಬಿಟ್ಟಿರ್ತೀವಿ ಅಷ್ಟು ಸಣ್ಣದಾಗಿ ಪೈಪಿಂಗ್ ಬರುತ್ತೆ, ಓಕೆನಾ? ನೋಡಿ, ನಾನು ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ ಆ ಥರ ಚೆನ್ನಾಗಿ ಬರುತ್ತೆ ಪೈಪಿಂಗು, ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ. ಆಪೋಸಿಟ್ ಕಲರ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಅದಕ್ಕೋಸ್ಕರನೇ ಬ್ಲೌಸ್ದು ಬಾರ್ಡರ್ ಕಲರ್ ಇತ್ತಲ್ಲ, ಅದಕ್ಕೋಸ್ಕರನೇ ಅದು ಬ್ಲೂ ಕಲರಲ್ಲಿ ಪೈಪಿಂಗ್ ಕೊಡ್ತಾ ಇರೋದು. ನೀವು ಅಷ್ಟೇ ಅದಕ್ಕೆ ಮ್ಯಾಚಿಂಗ್ ಸೀರೆ ಕಲರು ಆ ಥರ ಯಾವುದಾದ್ರೂ ಕೊಟ್ಕೋಬೋದು, ಚೆನ್ನಾಗಿರುತ್ತೆ, ಓಕೆನಾ? ಅದಕ್ಕೋಸ್ಕರನೇ ಈ ಥರ ಪೈಪಿಂಗ್ ಕೊಟ್ಟರೆ ಒಂಥರ ಲುಕ್ಕಾಗಿ ಕಾಣಿಸುತ್ತೆ. ಜಾಸ್ತಿ ನೀವು ಗ್ರ್ಯಾಂಡಾಗಿ ಡಿಸೈನ್ ಮಾಡಿಲ್ಲ ಅಂದರೂ ಈ ಥರ ಆಪೋಸಿಟ್ ಕಲರ್ ಪೈಪಿಂಗ್ ಕೊಟ್ಟರೆ ಅದರಲ್ಲಿ ಎದ್ದು ಕಾಣಿಸುತ್ತೆ ಡಿಸೈನ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೈಪಿಂಗ್ ಅಂತೂ ಸೂಪರಾಗಿ ಬಂದಿದೆ. ಇದೇ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಪೈಪಿಂಗು ರೆಡಿ ಆಗುತ್ತೆ, ಓಕೆನಾ? ಬಿಗಿನರ್ಸ್ಗೂ ಸುಧಾ ಈ ಥರ ಪೈಪಿಂಗ್ ಹೊಲಿಯೋದು ತುಂಬಾ ಈಸಿ. ನಾನು ಹೇಳಿದ ಮೆಥಡಲ್ಲಿ ಸ್ವಲ್ಪ ನಾವು ಪೈಪಿಂಗ್ ಪೀಸ್ನ ಸ್ವಲ್ಪ ಎಳೆದ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ಇಲ್ಲ ಅಂದರೆ ಲೂಸ್ ಲೂಸ್ ಥರ ಬಂದು ನಮಗೆ ನೀಟಾಗಿ ಫಿನಿಶಿಂಗ್ ಬರೋಲ್ಲ, ಓಕೆನಾ? ಅದು ನಾವು ಹೊಲಿಯೋದರಲ್ಲಿ ಗ್ರಿಪ್ಪು ಯಾವ ರೀತಿ ಇಟ್ಕೋತೀವಿ ಅದ್ರ ಮೇಲೆ ಹೋಗುತ್ತೆ. ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಪೈಪಿಂಗ್ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ಒಬ್ಬೊಬ್ಬರು ಎಷ್ಟೇ ಎಲ್ಲ ಸ್ಟಿಚ್ ಮಾಡ್ತೀವಿ ಆದರೆ ಪೈಪಿಂಗ್ ಮಾತ್ರ ನೀಟಾಗಿ ಬರೋಲ್ಲ ಅಂತ ಹೇಳ್ತಾರೆ. ಅಂಥವರು ಈ ಥರ ಮೆಥಡ್ನ ಯೂಸ್ ಮಾಡಿ, ಓಕೆನಾ? ನೀಟಾಗಿ ಒಂದೇ ಮಾರ್ಜಿನ್ ಸ್ಟಿಚ್ ಮಾಡಬೇಕು, ಮತ್ತು ಅದು ನೀಟಾಗಿ ಫೋಲ್ಡ್ ಮಾಡಬೇಕು, ಮತ್ತು ಅದನ್ನ ಫೋಲ್ಡ್ ಮಾಡುವಾಗ ಒಂದೇ ಮಾರ್ಜಿನ ಸ್ಟಿಚ್ ಮಾಡಬೇಕು. ಅದನ್ನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಿಮಗೆ ಪೈಪಿಂಗು ನೀಟಾಗಿ ಬರುತ್ತೆ, ಓಕೆನಾ? ಈ ರೀತಿ ನೀವು ಮಾಮೂಲಿ ಬಟ್ಟೆಯಲ್ಲಿ ಪೈಪಿಂಗ್ನ ನೀಟಾಗಿ ಕೊಡ್ಬೋದು, ಓಕೆನಾ? ತುಂಬಾ ನೀಟಾಗಿ ಬರುತ್ತೆ.
ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ಲಾಗಿ ಬರುತ್ತೆ ಪೈಪಿಂಗು. ಕಷ್ಟ ಅನ್ನೋರು ಈ ಮೆಥಡಲ್ಲಿ ಯೂಸ್ ಮಾಡಿದ್ರೆ ನೋಡಿ ಇಷ್ಟು ಸಣ್ಣದಾಗಿ ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ ಪೈಪಿಂಗು. ಓಕೆನಾ? ನಾನು ಹೇಳಿದ ಈ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ರೌಂಡ್ ನೆಕ್ಕಲ್ಲಿರುವಂಥ ಪೈಪಿಂಗ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.